ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಾಹಿತ್ಯ ಬಳೆ ನೋಡಿ ಬಳೆ ಸಿಕ್ಬಿಡ್ತಾ ಕರ್ಣ ಅಂತಾಳೆ. ಸಿಕ್ಕಿದ್ದಲ್ಲ ಸಾಹಿತ್ಯ, ಕಷ್ಟಪಟ್ಟು ಹುಡುಕಿರೋದು ಅಂತಾನೆ ಕರ್ಣ. Thank you Karna ಅಂತಾಳೆ ಸಾಹಿತ್ಯ. ನಾನೇ ತೊಡಿಸ್ತೀನಿ, ಕೈ ಚಾಚಿ ಅಂತಾನೆ ಕರ್ಣ. ಸಾಹಿತ್ಯ ಕೈ ಮುಂದೆ ಮಾಡ್ತಾಳೆ. ಕರ್ಣ ಬಳೆನ ತೊಡಿಸ್ತಾನೆ. ಸಾಹಿತ್ಯ ಖುಷಿಯಿಂದ thank you Karna, thank you so much ಅಂತಾಳೆ. ಹೊರಡೋಣ ಅಂತಾನೆ ಕರ್ಣ. ಇಬ್ಬರು ಹೊರಡ್ತಾರೆ. ಈಚೆ ಅರುಂಧತಿ ಅನುರಾಧನ ಸಿಟ್ಟಿಂದ ನೋಡ್ತಾಳೆ. ಯಾವಾಗಲೂ ಎಲ್ಲರನ್ನೂ ಎದುರಿಸ್ತಿದ್ದ ಅರುಂಧತಿ ಮುಖದಲ್ಲಿ ಇವತ್ತು ಯಾಕೋ ಭಯ ಕಾಣ್ತಿದೆ, ಯಾಕೆ ಹೆದರಿಕೆ ಹುಟ್ಟಿದ್ಯಾ ಅಂತ ಅಂತಾಳೆ ಅನುರಾಧ. ಹೆದರಿಕೆ ನನಗೆ ಹೆದರಿಕೆನಾ? ಈ ಅರುಂಧತಿ ಮುಖದಲ್ಲಿ ಹೆದರಿಕೆ ಕಾಣುತ್ತಾ? ನನ್ನ ಎದುರುಗಡೆ ಯಾರಿಗೂ ನಿಲ್ಲೋಕೆ ಸಾಧ್ಯ ಇಲ್ಲ ಅಂತಾಳೆ ಅರುಂಧತಿ. ಬಾಬಾ ಹೇಳಿದ ಮಾತು ಕೇಳಿಸ್ಕೊಳ್ಳಿಲ್ವ ನೀನು? ನಿನ್ನ ಪಾಪದ ಕಡ ತುಂಬಿದೆ, ನಿನ್ನ ಸೇಡ್ ಬಯಲಾಗೋ ಸಮಯ ಬಂದಿದೆ ಅರುಂಧತಿ ಅಂತಾರೆ ಅನುರಾಧ. ಆಗ ಅರುಂಧತಿ ಜೋರಾಗಿ ನಗ್ತಾ, ಅದ್ಯಾರೋ ಬಡ ಬಾಬಾ ಹೇಳಿದ ಮಾತು ಕಟ್ಕೊಂಡು ಏನು ಮೆರೀತಿದ್ಯಾನು ನೀನು ಅಂತಾರೆ. ಬಾಬಾ ಹೇಳಿದ ಮಾತು ಯಾವತ್ತೂ ಸುಳ್ಳಾಗಿಲ್ಲ, ನನಗೆ ಅವ್ರ ಮಾತಲ್ಲಿ ನಂಬಿಕೆ ಇದೆ, ದುಷ್ಟತನಕ್ಕೆ ಕೊನೆ ಹಾಡೋ ಸಮಯ ಬಂದಿದೆ ಅಂತಾರೆ ಅನುರಾಧ. ಸುಮ್ಮನೆ ಭ್ರಮೆಯಲ್ಲಿ ಇರಬೇಡ ಅನು, ನನ್ನ ಎದುರುಗಡೆ ನಿಲ್ಲೋ ಮನುಷ್ಯ ಇನ್ನೂ ಹುಟ್ಟಿಲ್ಲ, ಹುಟ್ಟಿದ್ರು ಹುಟ್ಟಿಲ್ಲ ಅನ್ಸೋಕೆ ನನಗೆ ಚೆನ್ನಾಗಿ ಗೊತ್ತು ಅನು, ಆದರೆ ನೀನು ನನ್ನ ಎದುರುಗಡೆ ಯಾವತ್ತೂ ನಿಲ್ಲೋದಿಕ್ಕಾಗಲ್ಲ, ಅದನ್ನು ನೆನ್ಪಿಟ್ಕೋ ಅಂತ ಅರುಂಧತಿ ಅಲ್ಲಿಂದ ಹೋಗ್ತಾರೆ. ಈಚೆ ಸಾಹಿತ್ಯ ಕರ್ಣ ಬಂದು ಸೋಫಾ ಮೇಲೆ ಕೂತ್ಕೋತಾರೆ. ಬಳೆ ನೀರಲ್ಲಿ ಬಿದ್ದಾಗ ನನಗೆಷ್ಟು ಭಯ ಆಗಿತ್ತು ಗೊತ್ತಾ ಕರ್ಣ ಅಂತಾಳೆ ಸಾಹಿತ್ಯ. ನೀವು ಸ್ವಿಮ್ಮಿಂಗ್ ಪೂಲಲ್ಲಿ ಬಿದ್ದಾಗ ನನಗಷ್ಟೇ ಭಯ ಆಗಿತ್ತು ಅಂತಾನೆ ಕರ್ಣ. ಸದ್ಯ ಬಳೆ ಸಿಕ್ತಲ್ಲ, ಹೋದ ಜೀವ ಮತ್ತೆ ಬಂದಂಗಾಯಿತು ಅಂತಾಳೆ ಸಾಹಿತ್ಯ. ನನಗೂ ಅಷ್ಟೇ ಸಾಹಿತ್ಯ, ನೀವು ಮತ್ತೆ ಸಿಕ್ಕಿದ್ರಲ್ಲ, ನಿಂತು ಹೋಗಿರೋ ಹಾರ್ಟು ಮತ್ತೆ ಬಡ್ಕೊಳ್ಳೋದಕ್ಕೆ ಶುರು ಆಯಿತು ಅಂತಾನೆ ಕರ್ಣ. ಆಗ ಭರತ್ ಬಂದು ಕೆಮ್ಮಿಸ್ತಾ, ನಿಮ್ಮ ಲವ್ ವಾರು ಎಲ್ಲ ಒಂದು ಲೆವೆಲ್ಗೆ ಮುಗ್ದಿದ್ರೆ ಈ ಟವಲಲ್ಲಿ ಮೈ ಒರೆಸ್ಕೋತೀರಾ ಅಂತ ಟವಲನ್ನು ಕೊಡ್ತಾನೆ. ನೀವಿಬ್ಬರು ಮಾತಾಡ್ತೀರಿ, ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ತರ್ತೀನಿ ಅಂತ ಭರತ್ ಹೋಗ್ತಾನೆ. ಯಾಕೆ ಸುಮ್ಮನಾದ್ರಿ ಕರ್ಣ ಅಂತಾಳೆ ಸಾಹಿತ್ಯ. ನಾವಿಬ್ಬರು ಮತ್ತೆ ಒಂದಾಗೋದು ಸಾಧ್ಯ ಇಲ್ವೇನೋ ಅನಿಸ್ಬಿಟ್ಟಿತ್ತು ನನಗೆ. ಬೆಟ್ಟದ ಹಾಗೆ ಬಂದಿದ್ದ ಕಷ್ಟ ಮಂಜಿನ ಥರ ಕರ್ಗೋಯ್ತು ಅಂತಾರಲ್ಲ, ಹಾಗೆ ನಮ್ಮಿಬ್ಬರ ಮಧ್ಯೆ ಬಂದಿದ್ದ ತಪ್ಪು ತಿಳುವಳಿಕೆ ಬೇಗ ಕರ್ಗೋಯ್ತಲ್ಲ ಅಂತಾನೆ ಕರ್ಣ. ನಾನು ಅಷ್ಟೇ ಕರ್ಣ, ನೀವು ಯಾವತ್ತೂ ನನ್ನ ಕ್ಷಮಿಸಲ್ಲ ಅಂದ್ಕೊಂಡಿದ್ದೆ, ಸದ್ಯ ಬಗೆಹರಿತು ಅಂತಾಳೆ ಸಾಹಿತ್ಯ. ಇನ್ಮೇಲೆ ನಮ್ಮ ಮನೇಲಿ ನಾವು ಆರಾಮಾಗಿರ್ಬೋದು ಸಾಹಿತ್ಯ, ನಮ್ಮನ್ನು ದೂರ ಮಾಡೋಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ನಾನು ನಿಮ್ಮನ್ನು ಪ್ರೀತಿಸ್ತೀನಿ, ಆದರೆ ನಿಮಗೆ ನನ್ನ ಮೇಲೆ ಆ ಥರದ್ದು ಯಾವ ಭಾವನೆಯೂ ಇಲ್ಲ ಅಂತ ನನಗೆ ಗೊತ್ತು, ಅದರಿಂದ ನನಗೇನು ಬೇಜಾರಿಲ್ಲ. ನಿಮ್ಮ ಭಾವನೆಗಳನ್ನು ನಾನು ಗೌರವಿಸ್ತೀನಿ. ಪ್ರೇಮಿಗಳಾಗೋ ಅಥವಾ ಗಂಡ ಹೆಂಡತಿಗಳ ಥರ ಬದುಕೋಕ್ಕೆ ಸಾಧ್ಯ ಆಗದೇ ಇರ್ಬೋದು, ಆದರೆ ಅಟ್ಲೀಸ್ಟ್ ಒಳ್ಳೆ ಫ್ರೆಂಡ್ಸ್ ಆಗಿ ಬದುಕ್ಬೋದಲ್ವಾ ಅಂತ ಕರ್ಣ ಕೈ ಮುಂದೆ ಮಾಡಿ ಫ್ರೆಂಡ್ಸ್ ಅಂತಾನೆ. ಸಾಹಿತ್ಯನು ಫ್ರೆಂಡ್ಸ್ ಅಂತ ಶೇಕ್ ಹ್ಯಾಂಡ್ ಮಾಡ್ತಾಳೆ. ಇಬ್ಬರು ನಗ್ತಾರೆ. ಈಚೆ ಪ್ರಸನ್ನ, ಅಲ್ಲ ಅಕ್ಕ, ಎಂತೆಂಥ ಸಮಸ್ಯೆಯನ್ನು ನೀರು ಕುಡ್ದಷ್ಟು ಸುಲಭವಾಗಿ ಬಗೆಹರಿಸಿದ್ಯಾ, ಅಂಥದ್ರಲ್ಲಿ ಬಾಬಾ ಹೇಳಿದ ಮಾತಿಗೆ ಯಾಕಿಷ್ಟೊಂದು ತಲೆ ಕೆಡಿಸ್ಕೊಂಡಿದ್ಯಾ ಅಂತಾನೆ. ಇಲ್ಲ ಪ್ರಸನ್ನ, ಅವ್ರು ಆಡಿದ ಮಾತುಗಳು ಯಾವುದೋ ಅಪಾಯದ ಕರಗಂಟೆ ಥರ ಕೇಳಿಸ್ತಿತ್ತು ಅಂತಾಳೆ ಅರುಂಧತಿ. ಆಗ ಭರತ್ ಹೊರಗಡೆ ಅಣ್ಣ ಅತ್ತಿಗೆ ಮನೆಗೆ ಬಂದರು, ಅಪ್ಪ ಅಮ್ಮ ಸಿಂಚು ಅದ್ದು ಎಲ್ಲರೂ ಬೆನ್ನಿ ಬೇಗ ಅಂತ ಕೂಗ್ತಾನೆ. ಅದನ್ನು ಕೇಳಿಸ್ಕೊಂಡ ಪ್ರಸನ್ನ, ಅಂದರೆ ಕರ್ಣನ ಜೊತೆ ಸಾಹಿತ್ಯನೂ ವಾಪಸ್ ಬಂದಿದ್ದಾಳ ಅಂತಾನೆ. ಆಗ ಭರತ್ ಬಂದು, ಅಮ್ಮ ಅಣ್ಣ ಅತ್ತಿಗೆ ಮತ್ತೆ ಒಂದಾಗಿದ್ರಮ್ಮ, ಪ್ರಾಬ್ಲಮ್ಸ್ ಎಲ್ಲ ಬಗೆಹರಿತು, ಇಬ್ಬರು ಒಟ್ಟಿಗೆ ಮನೆಗೆ ಬಂದಿದ್ದಾರಮ್ಮ ಅಂತಾನೆ. ಹೌದಾ, ಒಳ್ಳೆ ಸುದ್ದಿ ಕೊಟ್ಟೆ ಭರತ್, ಸರಿ ನೀನು ಮುಂದೆ ಹೋಗಿರು, ನಾನು ಬರ್ತೀನಿ ಅಂತಾಳೆ ಅರುಂಧತಿ. ಅಮ್ಮ, ನೀನು ಬರದೆ ಅವರಿಬ್ಬರು ಒಳಗಡೆ ಬರಲ್ಲ ಅಂತಿದ್ದಾರೆ, ಬಾ ಅಮ್ಮ ಕರ್ಕೊಂಡು ಬರೋಣ ಅಂತಾನೆ ಭರತ್. ಹೌದಾ ಅಂತ ಅರುಂಧತಿ ಪ್ರಸನ್ನ ನೋಡ್ತಾರೆ. ಸರಿ ನಡಿ ಅಂತ ಹೋಗ್ತಾಳೆ. ಎಲ್ಲರೂ ಕೆಳಗಡೆ ಮನೆ ಡೋರ್ ಹತ್ರ ಸೇರಿರ್ತಾರೆ. ಅಲ್ಲ ವನಜ, ಈ ಕರ್ಣಂಗೆ ತಲೆಗಿಲೆ ಕೆಟ್ಟಿದ್ಯಾ ಹೇಗೆ, ಮತ್ತೆ ಅವಳನ್ನು ಮನೆಗೆ ಕರ್ಕೊಂಡು ಬಂದಿದ್ದಾನಲ್ಲ ಅಂತಾರೆ ಆಯಿ. ಅವಳು ಏನು ಕಡಿಮೆ ನಾಯಿ, ಮಾನ ಮರ್ಯಾದೆ ಇಲ್ಲದೆ ಹಲ್ಲು ಗಿಂತ್ಕೊಂಡು ಬಂದು ನಿಂತಿದ್ದಾಳೆ ನೋಡಿ ಅಂತಾಳೆ ವನಜ. ಆಗ ಅರುಂಧತಿ ಬಂದು ಕರ್ಣ ಸಾಹಿತ್ಯ ಅಂತಾರೆ. ಅತ್ತೆ, ನನ್ನ ಕ್ಷಮಿಸ್ಬಿಡಿ, ನಾನು ನಿಮ್ಮ ಹತ್ರ ತುಂಬ ರೂಢಾಗಿ ನಡ್ಕೊಂಡೆ, ದೊಡ್ಡೋರು ನೀವು, ನಾನು ನಿಮ್ಮ ಹತ್ರ ಹಾಗೆಲ್ಲ ಮಾತಾಡಬಾರ್ದಾಗಿತ್ತು ಅಂತಾಳೆ ಸಾಹಿತ್ಯ. ಪರವಾಗಿಲ್ಲ ಸಾಹಿತ್ಯ, ನೀವಿಬ್ಬರು ಒಂದಾದ್ರಲ್ಲ, ನನಗಷ್ಟೇ ಸಾಕು ಅಂತಾರೆ ಅರುಂಧತಿ. ಅತ್ತೆ ಮಗ ಸೊಸೆನ ಮನೆ ಒಳಗೆ ಕರ್ಕೊಳ್ಳಲ್ವಾ ಅಂತಾಳೆ ಸಾಹಿತ್ಯ. ಒಂದು ನಿಮಿಷ ಸುಲೋಚನಾ ಅಂತಾರೆ ಅರುಂಧತಿ. ಸುಲೋಚನಾ ಆರತಿ ತರ್ತಾಳೆ. ಅರುಂಧತಿ ಇಬ್ಬರಿಗೂ ಆರತಿನ ಮಾಡ್ತಾಳೆ. ಇಬ್ಬರು ಒಟ್ಟಿಗೆ ಒಳಗೆ ಬನ್ನಿ ಅಂತಾರೆ. ಇದೇ ಖುಷಿಗೆ ಊಟಕ್ಕೇನಾದರೂ ಸ್ಪೆಷಲ್ಲಾಗಿ ಮಾಡಿ ತಿಂತ ತಿಂತಾನೆ ಸೆಲೆಬ್ರೇಟ್ ಮಾಡೋಣ ಅಂತಾನೆ ಅದ್ದು. ಏ ಅದ್ದು, ಯಾವಾಗಲೂ ಇದಕ್ಕೆ ಕಾಯ್ತಿರ್ತೀಯ ಅಲ್ವಾ ಅಂತಾಳೆ ಸಿಂಚು. ಸಿಂಚು ಜೀವನದಲ್ಲಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರಬೇಕು, ಎಲ್ಲರೂ ನಡೀರಿ ನಡೀರಿ ಊಟ ಮಾಡೋಣ ಅಂತ ಅದ್ದು ಹೋಗ್ತಾನೆ. ಎಲ್ಲರೂ ಒಳಗೆ ಹೋಗ್ತಾರೆ. ಆಗ ಅರುಂಧತಿ ಪಾಪಮ್ಮನ ಸಿಟ್ಟಿಂದ ನೋಡ್ತಾಳೆ. ದೇವರೇ, ನಿನ್ನ ಆಶೀರ್ವಾದದಿಂದ ನನ್ನ ಮೊಮ್ಮಗ ಸೊಸೆ ಒಂದಾಗಿದ್ದಾರೆ. ಈ ಮನೇನ ಹಾಳು ಮಾಡೋಕೆ ನಿಂತಿರೋ ದುಷ್ಟರನ್ನು ಎದುರಿಸೋ ಶಕ್ತಿ ಇರೋದು ಅವಳಿಗೆ ಮಾತ್ರ ಅನ್ನಿಸ್ತಿದೆ. ಅವಳನ್ನು ಚೆನ್ನಾಗಿಟ್ಟಿರಪ್ಪ ಅಂತ ಮನಸ್ಸಲ್ಲೇ ಅನ್ಕೋತಾರೆ. ಈಚೆ ನಳಿನಿ ಚಿನ್ನದ ಮೊಟ್ಟೆ ಇಡೋ ಕೋಳಿ ಥರ ಆ ಬ್ಲ್ಯಾಕ್ ರೋಸ್ ಹೇಳಿದ ಒಂದೊಂದು ಕೆಲಸಕ್ಕೂ ಇಷ್ಟಿಷ್ಟು ದುಡ್ಡು ಕೊಡ್ತಿದ್ದ. ಈ ಕರ್ಣ ಸಾಹಿತ್ಯ ಒಂದಾಗಿ ನಮಗೆ ದುಡ್ಡು ಬರೋದೇ ನಿಂತೋಯ್ತು ಅಂತಾರೆ. ಎಲ್ಲ ನಿನ್ನಿಂದನೇ ಆಗಿದ್ದು, ಬಾಯಿ ಮುಚ್ಕೊ ಅಂತ ಬಡ್ಕೋತಾನೆ ಇದ್ದೆ, ಊರಿಗೆಲ್ಲ ಕೇಳಿಸೋ ಹಾಗೆ ಒದ್ರಾಡ್ತಿದ್ದೆ, ಈಗ ಬಾಯಿ ಬಡ್ಕೋ ಅಂತಾರೆ ವೆಂಕಟೇಶ. ಈಗ ಮತ್ತೆ ಸಾಹಿತ್ಯ ಕರ್ಣನ ದೂರ ಆಗೋ ಹಾಗೆ ಮಾಡಿದರೆ ಮತ್ತೆ ನಮಗೆ ದುಡ್ಡು ಸಿಗ್ಬೋದಲ್ವಾ ಅಂತಾರೆ ನಳಿನಿ. ಮೊದಲು ಹೇಗಾದರೂ ಮಾಡಿ ಸಾಹಿತ್ಯ ಆ ಕರ್ಣನ ಮನೆಯಿಂದ ವಾಪಸ್ ಕರ್ಕೊಂಡು ಬರಬೇಕು ಅಷ್ಟೇ ಅಂತಾರೆ ವೆಂಕಟೇಶ. ಕೈಕಾಲು ಮುರಿದು ಹಾಕ್ಬಿಡ್ತೀನಿ ನಿಂದು ಅಂತಾರೆ ಕ್ಯಾಪ್ಟನ್. ಅದು ಕ್ಯಾಪ್ಟನ್, ಸಾಹಿತ್ಯ ಕರ್ಣ ಚೆನ್ನಾಗಿರಲಿ ಅಂತ ಹೇಳ್ತಿದ್ವಿ ಅಂತಾರೆ ವೆಂಕಟೇಶ. ಮನೆ ಮಗಳನ್ನು ಪಣಕ್ಕಿಟ್ಟಿರೋ ನೀಚ ನೀನು, ನಿನ್ನಿಂದ ಎಂಥ ಮಾತು ಬರೋಕ್ಕೆ ಸಾಧ್ಯ? ಇನ್ನೊಂದು ಸಲ ಸಾಹಿತ್ಯ ವಿಚಾರಕ್ಕೆ ಹೋದರೆ ಒಳಗಿರೋ ನನ್ನ ಗನ್ ಮಾತಾಡುತ್ತೆ, ಹುಷಾರಂತಾರೆ. ಆಗ ಸಾಹಿತ್ಯ ತಮ್ಮ ಫೋನಲ್ಲಿ ಸರಿ ಭರತ್ ಸರಿ ಅಂತ ಕಾಲ್ ಕಟ್ ಮಾಡಿ, ಸಾಹಿತ್ಯಕ್ಕ ಮತ್ತು ಕರ್ಣಭಾವ ಮನೆಗೆ ಬಂದಿದ್ದಾರಂತೆ, ಇಬ್ಬರು ಖುಷಿಯಾಗಿದ್ದಾರಂತೆ ಕ್ಯಾಪ್ಟನ್ ಅಂತಾನೆ. ಹೌದಾ, ಇಂಥ ಮಾತು ಕೇಳೋಕೆ ನನ್ನ ಮನಸ್ಸು ಎಷ್ಟು ಕಾಯ್ತಿತ್ತು ಗೊತ್ತಾ, ದೇವ್ರ ಕೊನೆಗೂ ಕೈ ಹಿಡ್ದ ಅಂತಾರೆ ಕ್ಯಾಪ್ಟನ್. ಈಚೆ ವನಜ, ಏನಾಗಿದೆ ಈ ಕರ್ಣಂಗೆ, ಮತ್ತೆ ಹೋಗಿ ಆ ಮನೆ ಹಾಳಿ ಸಾಹಿತ್ಯನ ಕರ್ಕೊಂಡು ಬಂದಿದ್ದಾನಲ್ಲ ಅಂತಾರೆ. ಯಾಕೆ ಮಾಮ್ ಹೀಗೆ ಮಾತಾಡ್ತಿದ್ಯಾ, ಸಾಹಿತ್ಯ ಕರ್ಣನ ಹೆಂಡತಿ ಅಂತಾಳೆ ಸಿಂಚು. ಗಂಡಂಗೆ ಡಿವೋರ್ಸ್ ನೋಟಿಸ್ ಕಳಿಸ್ದವಳಿಗೆ ಗಂಡ ಹೆಂಡತಿ ಬೆಲೆ ಗೊತ್ತಾ ಅಂತ ಅಂದ್ಕೊಂಡಿದ್ಯಾ ನೀನು ಸಿಂಚು? ಹೇಗೆ ನಮ್ಮ ನಾಚಿಕೆ ಇಲ್ಲದೆ ಮನೆಯೊಳಗೆ ಬಂದಿದ್ದಾಳೆ ನೋಡು ಅವಳನ್ನು, ಅವಳು ಏನು ಅಂದ್ಕೊಂಡಿದ್ದಾಳೆ ಅಂತಾರೆ.
ವನಜ. ಆಗ ಕರ್ಣ ಬಂದು ನೀವೇನು ಅಂದ್ಕೊಂಡಿದ್ದೀರಾ ಅತ್ತೆ ಅಂತಾನೆ. ಶಾಕ್ನಿಂದ ಕರ್ಣ ಅದು ಸಾಹಿತ್ಯ ಅಂತಾರೆ. ನೀವು ಸಾಹಿತ್ಯನ ಜೊತೆ ನಡ್ಕೊಂಡಿದ್ದ ರೀತಿ ಸರಿಯಿಲ್ಲ ಅಂತಾನೆ ಕರ್ಣ. ನಿನ್ನ ಕಿವಿಗೆ ಆ ಸಾಹಿತ್ಯ ಏನು ಊದ್ತಾಳೋ ಗೊತ್ತಿಲ್ಲ ಕರ್ಣ ಅಂತಾರೆ ವನಜ. ಅತ್ತಿಗೆ ಏನು ಹೇಳಿಲ್ಲ ಅತ್ತೆ, ಅಣ್ಣಂಗೆಲ್ಲ ನಾನೇ ಹೇಳಿರೋದು ಅಂತಾನೆ ಭರತ್. ನೋಡಿ ಅತ್ತೆ, ಸಾಹಿತ್ಯ ನನ್ನ ಹೆಂಡತಿ, ಈ ಮನೆ ಸೊಸೆ, ಅವಳ ಹತ್ರ ಮಾತಾಡಬೇಕಾದ್ರೆ ಈ ವಿಷಯ ಮರಿಬೇಡಿ ಅಂತಾನೆ ಕರ್ಣ. ಹಾಗಲ್ಲ, ಅವಳು ನಿನಗೆ ಡಿವೋರ್ಸ್ ಅಂತ ವನಜ ಹೇಳುವಾಗ ನೀವೇ ಹಿಡ್ಕೊಂಡಿದ್ರಿ ಅಂತಲ್ಲ, ಎಲ್ಲಿದೆ ಅದು ಕೊಡಿ ಅಂತಾನೆ ಕರ್ಣ. ಕೊಡ್ತೀನಿ ಕರ್ಣ, ನನಗಂತೂ ಅದನ್ನು ನೋಡಿ ದೊಡ್ಡ ಶಾಕ್ ಆಯಿತು. ಅಂದರೆ ಇಲ್ಲೆಲ್ಲೋ ಇಟ್ಟೆ ಕೊಡ್ತೀನಿ ಅಂತ ವನಜ ಹುಡುಕ್ತಾ, ಇಲ್ಲೇ ಇಟ್ಟಿದ್ದೆ ಕರ್ಣ, ಎಲ್ಲೋಯ್ತು ಅಂತ ಗೊತ್ತಾಗ್ತಿಲ್ಲ ಅಂತಾರೆ. ಡಿವೋರ್ಸ್ ಪೇಪರ್ ನನಗೆ ಬೇಕು ಅತ್ತೆ, ಅದನ್ನು ಇಟ್ಕೊಂಡು ಯಾರೋ ನನ್ನ ಸಾಹಿತ್ಯನ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತರೋಕೆ ಹೋಗಿದ್ದಾರೆ, ಅದು ಯಾರು ಅಂತ ನನಗೆ ಗೊತ್ತಾಗಬೇಕು ಅಂತಾನೆ ಕರ್ಣ. ಅದನ್ನೆಲ್ಲ ನೋಡ್ತಾ ಕಿಚನಲ್ಲಿ ನಿಂತಿದ್ದ ಅರುಂಧತಿ, ಪ್ರಸನ್ನ ನಿನ್ನ ಹೆಂಡತಿಗೆ ಡಿವೋರ್ಸ್ ಪೇಪರ್ ಸಿಗಲ್ಲ ತಾನೆ ಅಂತಾಳೆ. ಸಿಗಲ್ಲ ಅಕ್ಕ ಅಂತಾನೆ ಪ್ರಸನ್ನ. ಅರುಂಧತಿ ಅಲ್ಲಿಂದ ಕರ್ಣನ ಹತ್ರ ಬಂದು, ಕರ್ಣ ಹೋಗಲಿ ಬಿಡು, ನೀವಿಬ್ಬರು ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಂಡು ಮನೆಗೆ ವಾಪಸ್ ಬಂದ್ರಲ್ಲ, ಡಿವೋರ್ಸ್ ಎಲ್ಲ ಯಾಕೆ, ಆ ಪೇಪರ್ಸ್ನೆಲ್ಲ ಮರ್ತು ಬಿಡು ಅಂತಾರೆ ಅರುಂಧತಿ. ಯಾಕೆ ಬಿಡಬೇಕು ಅತ್ತೆ ಅಂತ ಸಾಹಿತ್ಯ ಬರ್ತಾಳೆ. ಆ ಡಿವೋರ್ಸ್ ನೋಟಿಸ್ನ ನಾನಂತೂ ಕಳಿಸಿಲ್ಲ, ನನ್ನ ಹೆಸರಲ್ಲಿ ಬೇರೆ ಯಾರೋ ಕಳಿಸಿದ್ದಾರೆ ಅಂದರೆ ಅದು ಯಾರು, ಅದನ್ನು ಯಾಕೆ ಕಳಿಸಿದ್ದಾರೆ ಅಂತ ತಿಳ್ಕೊಬೇಕಲ್ವಾ ಅಂತಾಳೆ. ಹೌದಮ್ಮ, ಸಾಹಿತ್ಯ ಹೇಳ್ತಿರೋದು ಸರಿಯಾಗಿದೆ, ಯಾರು ಈ ಕೆಲಸ ಮಾಡಿರೋದು ಅಂತ ಪತ್ತೆ ಮಾಡಲೇಬೇಕು ಅಂತಾನೆ ಕರ್ಣ. ಇದೆಲ್ಲ ಆ ಬ್ಲ್ಯಾಕ್ ರೋಸ್ದೇ ಕಿತಾಪತಿ ಅಣ್ಣ, ನಿನ್ನ ಮತ್ತು ಅತ್ತಿಗೆ ಮಧ್ಯೆ ಜಗಳ ತಂದಿಡೋಕೆ ವೆಂಕಟೇಶನ್ನ ಬಳಸ್ಕೊಂಡಿದ್ದು ಅವನೇನೆ ಅಂತಾನೆ ಭರತ್. ಮೊದಲು ಜಗಳ ಮಾಡಿ ಬೇರೆ ಆಗೋ ಥರ ಮಾಡಿದ್ದಾರೆ, ಆಮೇಲೆ ಅಮ್ಮ ಭಿಕ್ಷೆ ಬೇಡೋ ಥರ ಮಾಡಿ ಸಾಹಿತ್ಯದ ಮೇಲೆ ತಪ್ಪು ತಿಳುವಳಿಕೆ ಬರೋ ಥರ ಮಾಡಿದ್ದಾರೆ, ಈಗ ಡಿವೋರ್ಸ್ ನೋಟಿಸ್ ಕಳಿಸಿ ನಾಟಕ ಮಾಡ್ತಿದ್ದಾರೆ ಅನ್ಸತ್ತೆ ಅಂತಾನೆ ಕರ್ಣ. ಅಯ್ಯೋ ಬಿಟ್ಟಾಕೋ ಕರ್ಣ ಆ ಬ್ಲ್ಯಾಕ್ ರೋಸ್ ವಿಷಯನ, ನೋಡು ನೀವಿಬ್ಬರು ಈಗ ವಾಪಸ್ ಮನೆಗೆ ಬಂದಿದ್ದೀರಾ, ನನಗಷ್ಟೇ ಸಾಕು, ಇನ್ಮೇಲಿಂದ ನೆಮ್ಮದಿಯಿಂದ ಜೀವನ ಮಾಡೋಣ ಅಂತಾರೆ ಅರುಂಧತಿ. ಅದು ಹೇಗಮ್ಮ ಆಗುತ್ತೆ, ಆ ಬ್ಲ್ಯಾಕ್ ರೋಸ್ ನಮ್ಮ ಬದುಕಲ್ಲಿ ಹೇಗೆಲ್ಲ ಆಟ ಆಡ್ತಿದ್ದಾನೆ ಗೊತ್ತಾ? ಮೆರೀಲಿ, ಎಷ್ಟು ಬೇಕಿದ್ರೂ ಮೆರೀಲಿ, ಅವನು ಹಿಡಿಯೋಕೆ ಹೆಚ್ಚು ದಿನ ಬೇಕಾಗಿಲ್ಲ ನಮಗೆ, ತುಂಬ ಹತ್ತಿರಕ್ಕೆ ಹೋಗಿ ವಾಪಸ್ ಬಂದಿದ್ದೀನಿ ನಾನು, ನನ್ನ ಕೈಲಿ ಸಿಕ್ಕಿ ಬಿದ್ದಿದ್ದ ದಿನ ಇದೆ ಅವನಿಗೆ ಅಂತ ಕರ್ಣ ಅಲ್ಲಿಂದ ಹೋಗ್ತಾನೆ. ಸಾಹಿತ್ಯ, ಯಾರ ಬ್ಲ್ಯಾಕ್ ರೋಸ್, ಅವನ ಕೆಟ್ಟ ದೃಷ್ಟಿ ನಿನ್ನ ಮೇಲೆ ಯಾಕೆ ಬಿದ್ದಿದೆ ಅಂತಾರೆ ಅರುಂಧತಿ. ಬ್ಲ್ಯಾಕ್ ರೋಸ್ ಯಾರು, ಯಾಕೆ ಹೀಗೆಲ್ಲ ಮಾಡ್ತಿದ್ದಾನೆ ಅಂತ ಗೊತ್ತಿಲ್ಲ ಅತ್ತಿಗೆ, ಆದರೆ ಹೊರಗಿನವ್ರು ಯಾರೋ ಮನೆಯೊಳಗೆ ಇಷ್ಟೆಲ್ಲ ಆಟ ಆಡ್ತಿದ್ದಾರೆ ಅಂದರೆ ಮನೆಯವರ ಸಪೋರ್ಟ್ ಇದ್ದೇ ಇರುತ್ತೆ ಅಂತ ಅಲ್ವಾ? ನಾನು ಕರ್ಣ ದೂರ ಆಗಬೇಕು ಅಂತ ಬಯಸೋರು ಈ ಮನೇಲಿದ್ದಾರೆ ಅನ್ನಿಸ್ತಿದೆ ಅತ್ತೆ, ಆದರೆ ಸಪೋರ್ಟಿಂದನೇ ಬ್ಲ್ಯಾಕ್ ರೋಸ್ ಇಷ್ಟೆಲ್ಲ ಆಟ ಆಡ್ತಿರೋದು ಅಂತಾಳೆ ಸಾಹಿತ್ಯ. ಏನು ಮಾತಾಡ್ತಿದ್ಯಾ ಸಾಹಿತ್ಯ ಅಂತಾರೆ ಅರುಂಧತಿ. ಹೌದು ಅತ್ತೆ, ನಮಗೆ ಚುಚ್ಚಬೇಕಾಗಿರೋದು ಮುಳ್ಳೆ ಅಂತಿಲ್ಲ, ಎಷ್ಟೊಂದು ಸಲ ಮುಳ್ಳು ತೆಗಿಬೇಕು ಅಂತಿರೋ ಸೂಜಿನೂ ನಮಗೆ ಚುಚ್ಬೋದಲ್ವಾ? ಅದು ಎಷ್ಟು ದಿನ ತೆರೆಮರೆಯಲ್ಲಿ ನಿಂತು ಆಟ ಆಡ್ತಾರೋ ನಾನು ನೋಡ್ತೀನಿ ಅತ್ತೆ. ಈಗ ಇದು ನನ್ನ ಮನೆ, ಕರ್ಣನ ಬದುಕು ನನ್ನ ಬದುಕು, ನಮ್ಮ ಹುಡುಕಿ ತೆಗೆದು ಮುರಿದು ಹಾಕ್ತೀನಿ ಅಂತ ಸಾಹಿತ್ಯ ಹೋಗ್ತಾಳೆ. ಅರುಂಧತಿ ಶಾಕ್ನಿಂದ ನೋಡ್ತಾಳೆ. ಈಚೆ ಪ್ರಸನ್ನ, ಅಕ್ಕ ನಮ್ಮ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗ್ತಿದೆ, ಕರ್ಣ ಸಾಹಿತ್ಯ ಮತ್ತೆ ವಾಪಸ್ ಕರ್ಕೊಂಡು ಬಂದಿದ್ದಾನೆ. ಮೊದಲಿಗಿಂತಲೂ ಚೆನ್ನಾಗಿದ್ದಾರೆ ಇಬ್ಬರು. ಅದ್ಯಾರೋ ಬಾಬಾ ದೇವಸ್ಥಾನದಲ್ಲಿ ಹೇಳಿದ್ದು ಅಂದ್ಯಲ್ಲ, ಹಾಗೆ ನಡೀತಿದೆ ಅಲ್ವಾ? ನಿನ್ನ ಮುಂದಿನ ಹೆಜ್ಜೆ ಏನು? ನೀನೇನು ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ಯಾ ಅಂತ ಕೇಳ್ತಾನೆ ಪ್ರಸನ್ನ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.